ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ದೇಶ ಕೃಷಿಯ ಮೇಲೆ ಅವಲಂಬಿಸಿರುವ ದೇಶ. ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ರೈತರಿಗೆ ಆರ್ಥಿಕವಾಗಿ ಸಹಾಯ ಆಗುವಂಥ ಸೌಲಭ್ಯಗಳು ಹಾಗೂ ಯೋಜನೆಗಳನ್ನು ಜಾರಿಗೆ ತರುತ್ತಲೇ ಇರುತ್ತದೆ. ರೈತರಿಗೆ ಕೃಷಿಯಿಂದ ನಷ್ಟ ಆಗಬಾರದು, ಅವರು ಕೃಷಿಯಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳಬೇಕು ಎನ್ನುವುದು ಸರ್ಕಾರದ ಉದ್ದೇಶವಾಗಿದ್ದು, ಇದರಿಂದ ಕೇಂದ್ರ ಸರ್ಕಾರವು ರೈತರಿಗೆ ಮತ್ತೊಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಕೇಂದ್ರದಿಂದ ಹೊಸ ಯೋಜನೆ. ಈಗಾಗಲೇ ಕೇಂದ್ರ ಸರ್ಕಾರವು ರೈತರಿಗೆ ಅನುಕೂಲ ಆಗುವ ಹಾಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಒಂದು ಯೋಜನೆಯ ಮೂಲಕ ಎಲ್ಲ ರೈತರಿಗೆ ಸರ್ಕಾರದ ಕಡೆಯಿಂದ 3 ಕಂತುಗಳಲ್ಲಿ ಪ್ರತಿ ವರ್ಷ 6,000 ರೂಪಾಯಿ ಹಣ ಸಿಗುತ್ತದೆ. ಇದನ್ನು ರೈತರು ತಮ್ಮ ಕೃಷಿ ಖರ್ಚುಗಳಿಗೆ ಬಳಸಿಕೊಳ್ಳಬಹುದು. ಅದರ ಜೊತೆಗೆ ಈಗ ಹೊಸ ಯೋಜನೆಯೊಂದನ್ನು ಜಾರಿಗೆ ತರಲಾಗಿದೆ, ಕೃಷಿ ಆಶೀರ್ವಾದ ಯೋಜನೆ. ಈ ಯೋಜನೆಯ ಹೆಸರು ಕೃಷಿ ಆಶೀರ್ವಾದ ಯೋಜನೆಯಾಗಿದ್ದು, ಈ ಒಂದು ಯೋಜನೆಯನ್ನು 5 ಎಕರೆಗಿಂತ ಕಡಿಮೆ ಸ್ವಂತ ಭೂಮಿ ಹೊಂದಿರುವ ರೈತರ ಸಲುವಾಗಿ ಜಾರಿಗೆ ತರಲಾಗಿದೆ. ಕಡಿಮೆ ಕೃಷಿ ಭೂಮಿ ಹೊಂದಿರುವ ಎಲ್ಲ ರೈತರು ಸಹ ಈ ಯೋಜನೆಯ ಮೂಲಕ ಒಂದು ಎಕರೆಗೆ 5,000 ರೂಪಾಯಿ ಹಣ ಪಡೆಯಲಿದ್ದಾರೆ. ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಜೊತೆಗೆ ಈ ಹಣವೂ ಸೇರಿ ಒಂದು ಎಕರೆಗೆ 11,000 ಸಿಕ್ಕ ಹಾಗೆ ಆಗುತ್ತದೆ. ಈ ಯೋಜನೆಯನ್ನು ಜಾರ್ಖಂಡ್ನಲ್ಲಿ ಜಾರಿಗೆ ತರಲಾಗಿದೆ. ರೈತರಿಗೆ ಹೆಚ್ಚು ಅನುಕೂಲ ತರುವಂಥ ಈ ಯೋಜನೆ ಇದಾಗಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ ಕೃಷಿ ಆಶೀರ್ವಾದ್ ಯೋಜನೆಯನ್ನು ಜಾರಿಗೆ ತರಲಾಗುತ್ತದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಹೀಗಿವೆ: ಭೂಮಿ ಪಹಣಿ ಪತ್ರ, Aadhaar card, ration card, bank passbook ಮತ್ತು ಫೋನ್ ನಂಬರ್, ಪಾಸ್ಪೋರ್ಟ್ ಸೈಜ್ನ photo, PAN card, income and caste certificate. ಅರ್ಜಿ ಸಲ್ಲಿಕೆ ವಿಧಾನ: ಪಿಎಂ ಕಿಸಾನ್ ಆಶೀರ್ವಾದ್ ಯೋಜನೆಗೆ ಅರ್ಜಿ ಸಲ್ಲಿಸಲು ಜಾರ್ಖಂಡ್ ಸರ್ಕಾರದ ಅಧಿಕೃತ ವೆಬ್ಸೈಟ್ಗೆ ಅರ್ಜಿ ಸಲ್ಲಿಸಬೇಕು. https:/mmkay.jharkhand.gov.in ಇದು ಅರ್ಜಿ ಸಲ್ಲಿಕೆಯ ಅಧಿಕೃತ ಲಿಂಕ್ ಆಗಿದೆ. ಇದೀಗ ಜಾರ್ಖಂಡ್ನಲ್ಲಿ ಈ ಯೋಜನೆ ರೈತರಿಗೆ ಹೆಚ್ಚಿನ ಅನುಕೂಲ ತಂದುಕೊಟ್ಟಿದ್ದು, ನಮ್ಮ ರಾಜ್ಯದಲ್ಲಿ ಸಹ ಶೀಘ್ರದಲ್ಲಿಯೇ ಶುರುವಾಗಲಿದೆ. ಇದೀಗ ಆಹಾರ ಇಲಾಖೆಯು ನಕಲಿ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲು ಹೊರಟಿದೆ. ಹೌದು, ಇಂದು ಸುಳ್ಳು ಮಾಹಿತಿ, ದಾಖಲೆಗಳನ್ನು ನೀಡಿ ರೇಷನ್ ಕಾರ್ಡ್ ಮಾಡಿಸುತ್ತಿರುವವರ ಸಂಖ್ಯೆ ಹೆಚ್ಚಾಗಿದೆ. ಇದಕ್ಕಾಗಿ ಕಡಿವಾಣ ಹಾಕಲು ಆಹಾರ ಇಲಾಖೆಯು ಇದೀಗ ಸೂಕ್ತ ಕ್ರಮ ಕೈಗೊಂಡಿದೆ. ಇಂದು ರೇಷನ್ ಕಾರ್ಡ್ ಮೂಲಕ ಸರ್ಕಾರದಿಂದ ಹಲವು ರೀತಿಯ ಸೌಲಭ್ಯಗಳು ಸಿಗ್ತಾ ಇದೆ. ರಾಜ್ಯ ಸರ್ಕಾರದಿಂದ ಸಿಗುವ ಗ್ಯಾರಂಟಿ ಯೋಜನೆಗಳಿಗೂ ರೇಷನ್ ಕಾರ್ಡ್ ಮುಖ್ಯವಾಗಿ ಬೇಕು. ಹಾಗಾಗಿ ಬಿಪಿಎಲ್ ಕಾರ್ಡ್ ಮಾಡಿಸಲು ಜನರು ಆಸಕ್ತಿ ವಹಿಸಿದ್ದಾರೆ.
ಈಗಾಗಲೇ ಲೋಕಸಭಾ ಚುನಾವಣೆ ಫಲಿತಾಂಶ ಕೂಡ ಬಂದಿದ್ದು, ಅನರ್ಹ ಬಿಪಿಎಲ್ ರೇಷನ್ ಕಾರ್ಡ್ಗಳ ರದ್ದತಿ ಪ್ರಕ್ರಿಯೆಗೆ ಸರ್ಕಾರ ಕ್ರಮ ಕೈಗೊಂಡಿದ್ದು ಮತ್ತು ಬಿಪಿಎಲ್ಗಾಗಿ ವರ್ಷದಿಂದ ಕಾಯುತ್ತಿರುವ ಅರ್ಜಿದಾರರಿಗೆ ಅವಕಾಶ ಕಲ್ಪಿಸಲು ಮುಂದಾಗಿದೆ. ಹಾಗಾಗಿ ಅರ್ಜಿ ಸಲ್ಲಿಸುವ ಅವಕಾಶ ಯಾವಾಗ ಸಿಗಲಿದೆ ಎಂದು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಮೂಲಕ ಆದ್ಯತಾ ಪಡಿತರ ಕುಟುಂಬ ಬಿಪಿಎಲ್ 1.03 ಕೋಟಿ ಹಾಗೂ ಅಂತ್ಯೋದಯ ಕುಟುಂಬಗಳು 10.83 ಲಕ್ಷ ಸೇರಿ 1.14 ಕೋಟಿ ಇರಬೇಕು. ಆದರೆ ರಾಜ್ಯದಲ್ಲಿ ಮಿತಿ ಮೀರಿ 10.33 ಲಕ್ಷ ಹೆಚ್ಚುವರಿ ಬಿಪಿಎಲ್ ಕಾರ್ಡ್ ಹೊಂದಿದ್ದು, ಅನರ್ಹರು ಕೂಡ ಬಿಪಿಎಲ್ ಕಾರ್ಡ್ ಪಡೆದುಕೊಂಡಿದ್ದಾರೆ. ಇದೀಗ ಹೊಸದಾಗಿ ಲಕ್ಷಾಂತರ ಅರ್ಜಿಗಳು ಬಾಕಿ ಇರಲಿದ್ದು, ಆಹಾರ ಇಲಾಖೆ ಬಹಳಷ್ಟು ಹಣ ವ್ಯಯಿಸುತ್ತಿದೆ. ಹಾಗಾಗಿ ಇದೀಗ ಇಂತಹ ಕಾರ್ಡ್ ರದ್ದು ಮಾಡಲು ಹೊರಟಿದೆ. ಕೆಲವರು ಆರ್ಥಿಕವಾಗಿ ಸಬಲರಾಗಿದ್ದು ಬಿಪಿಎಲ್ ಕಾರ್ಡ್ಗಳನ್ನು ಪಡೆದುಕೊಂಡಿದ್ದಾರೆ. ಹೆಚ್ಚು ಆದಾಯ ಹೊಂದಿದ್ದರೂ ಕೂಡ ಬಿಪಿಎಲ್ ಕಾರ್ಡ್ ಹೊಂದಿದ್ದು ಇಂತಹ ಕಾರ್ಡ್ ರದ್ದಾಗಲಿದೆ. ಇನ್ನು ಬಿಪಿಎಲ್ ಕುಟುಂಬಗಳಲ್ಲಿ ಮೃತಪಟ್ಟವರ ಹೆಸರುಗಳನ್ನು ಅಳಿಸಲಾಗಿಲ್ಲ. ಹೆಸರುಗಳನ್ನು ತೆಗೆದುಹಾಕಿದರೆ ಆಗ ಯೂನಿಟ್ಗಳು ಕಡಿಮೆಯಾಗಲಿದೆ. ಹಾಗಾಗಿ ಈ ಕೆಲಸ ಕೂಡ ಮಾಡಲಿದೆ. ಪ್ರತಿ ತಿಂಗಳು ಬಿಪಿಎಲ್ ಕಾರ್ಡ್ದಾರರ ಪೈಕಿ ಶೇಕಡ 80ರಿಂದ 83ರಷ್ಟು ಕುಟುಂಬಗಳು ಮಾತ್ರ ಪಡಿತರ ಪಡೆಯುತ್ತಿದ್ದು, ಕೆಲವರು ಸರ್ಕಾರಿ ಯೋಜನೆಗೆ ಮಾತ್ರ ಬಳಕೆ ಮಾಡಿಕೊಳ್ತಿದ್ದಾರೆ. ಈ ನಿಟ್ಟಿನಲ್ಲಿ ಸತತ 3 ತಿಂಗಳಿಂದ ಪಡಿತರ ತೆಗೆದುಕೊಳ್ಳಲು ಬಾರದ ಕಾರ್ಡ್ಗಳನ್ನು ಅಮಾನತುಗೊಳಿಸುವುದು, ಸತತ 6 ತಿಂಗಳು ಪಡಿತರ ಪಡೆಯದಿದ್ದರೆ ಸಂಪೂರ್ಣ ರದ್ದು ಮಾಡಲಿದೆ. ಈಗಾಗಲೇ ಹೊಸ ಬಿಪಿಎಲ್ ಕಾರ್ಡ್ಗೂ ಕೂಡ ಸಾಕಷ್ಟು ಅರ್ಜಿ ಸಲ್ಲಿಕೆಯಾಗಿದೆ. ಆದರೆ ಲೋಕಸಭಾ ಚುನಾವಣಾ ನಿಟ್ಟಿನಲ್ಲಿ ಅರ್ಜಿ ಸ್ಥಗಿತ ಮಾಡಲಾಗಿತ್ತು. ಹೊಸ ಕಾರ್ಡ್ ವಿತರಣೆ ಕೂಡ ಯಾರಿಗೂ ಮಾಡಿಲ್ಲ. ಹೊಸದಾಗಿ ಕಾರ್ಡ್ ವಿತರಿಸುವ ಯಾವುದೇ ಚಿಂತನೆಯೂ ಸದ್ಯ ಇಲಾಖೆ ಮಾಡಿಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ಅನರ್ಹರ ಕಾರ್ಡ್ ರದ್ದುಪಡಿಸಿ ಬಂದಂತಹ ಅರ್ಜಿಗಳನ್ನು. ಜಮೀನಿನಲ್ಲಿ ಕೃಷಿ ಮಾಡುವಾಗ ಅನೇಕ ವಿಚಾರದ ಬಗ್ಗೆ ನಮಗೆ ಸೂಕ್ತ ತಿಳುವಳಿಕೆ ಇರಬೇಕು. ಜಮೀನಿಗೆ ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಆಗಾಗ ವಿಶೇಷ ಸೌಲಭ್ಯ ನೀಡುತ್ತಲಿದ್ದು, ನಿಮ್ಮ ತೋಟ ಅಥವಾ ಜಮೀನು ಭಾಗದಲ್ಲಿ ವಿದ್ಯುತ್ ಕಂಬ ಇದ್ದರೆ ಆಗ ನಿಮಗೆ ಕೆಲವು ವಿಶೇಷ ಸೌಲಭ್ಯ ಸಿಗಲಿದೆ ಎಂದು ಹೇಳಬಹುದು. ಹಾಗಾದರೆ ಆ ಸೌಲಭ್ಯ ಯಾವುದು, ಹೇಗೆ ಅದನ್ನು ಪಡೆಯುವುದು ಎಂಬ ಇತ್ಯಾದಿ ಮಾಹಿತಿಯ ಬಗ್ಗೆ ನಿಮಗೆ ಹಂತ ಹಂತವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಜಮೀನಿನಲ್ಲಿ TC ಅಂದರೆ ಟ್ರಾನ್ಸ್ಫಾರಂ ಹೊಂದಿದ್ದರೆ ಅಂಥವರಿಗೆ ಇನ್ಮುಂದೆ ವಿಶೇಷ ಆದಾಯ ಸಿಗುತ್ತದೆ ಎಂದು ಹೇಳಬಹುದು.
ನಿಮ್ಮ ಜಮೀನಿನಲ್ಲಿ ಟಿಸಿ ಇದ್ರೆ ರಾಜ್ಯ ಸರ್ಕಾರದ ಮಹತ್ವದ ಯೋಜನೆ ಅಡಿಯಲ್ಲಿ ಈ ಸೌಲಭ್ಯ ಸಿಗಲಿದೆ. ಈ ಮಾಹಿತಿಯನ್ನು ಪೂರ್ತಿ ಓದಿ ಅರ್ಥೈಸಿಕೊಂಡು ಯೋಜನೆಯ ಒಂದು ಸೌಲಭ್ಯ ಪಡೆಯುವ ಜೊತೆಗೆ ಇತರರಿಗೆ ಕೂಡ ಈ ಮಾಹಿತಿ ಹಂಚಿಕೊಳ್ಳಿ. ಕೃಷಿ ಜಮೀನಿನಲ್ಲಿ ವಿದ್ಯುತ್ ಕಂಬ ಮತ್ತು ಟ್ರಾನ್ಸ್ಫಾರಂ ಅಳವಡಿಕೆ ಮಾಡುವವರಿಗೆ ಕೃಷಿ ಚಟುವಟಿಕೆಗೆ ಆತಂಕ ಎದುರಾಗಲಿದೆ. ಹಾಗಾಗಿ ಅನೇಕ ಕೃಷಿಕರು ಜಮೀನಿನಲ್ಲಿ ಟ್ರಾನ್ಸ್ಫಾರಂ ಅಳವಡಿಕೆಗೆ ಅವಕಾಶ ನೀಡಲಿಲ್ಲ ಎಂದು ಹೇಳಬಹುದು. ಹಾಗಾಗಿ ಇಂತಹ ಸಮಸ್ಯೆ ಬಗೆಹರಿಸಿ ರೈತರ ಮನ ಓಲೈಕೆಗಾಗಿ ಕೆಲವು ನಿರ್ದಿಷ್ಟ ಗುರಿ ಹೊಂದಲಾಗಿದೆ ಎಂದೇ ಹೇಳಬಹುದು. ಜಮೀನಿನಲ್ಲಿ ಟಿಸಿ ಹಾಕಲು ಸವಲತ್ತು ನೀಡುವ ರೈತರಿಗೆ ವಿವಿಧ ಪ್ರಯೋಜನ ಸಿಗಲಿದೆ. ಕಾಯ್ದೆ ಅನ್ವಯ ವಿದ್ಯುತ್ ಶಕ್ತಿಯ ಕಾಯ್ದೆಯ ಪ್ರಕಾರ ರೈತರು ತಮ್ಮ ಕೃಷಿ ಜಮೀನಿನಲ್ಲಿ ವಿದ್ಯುತ್ ಕಂಬ ಅಳವಡಿಸಿದರೆ ಅದರ ಪ್ರಯೋಜನ ಪಡೆಯಲು ಅರ್ಹರಾಗಿದ್ದಾರೆ ಎಂದು ಹೇಳಬಹುದು. ಪ್ರಯೋಜನ ಪಡೆಯಲು ಕೆಲವು ಲಿಖಿತ ಅರ್ಜಿ ಸಲ್ಲಿಸಬೇಕು. ಸಲ್ಲಿಸಿದ 30 ದಿನದ ಒಳಗೆ ಅನುಮೋದಿಸಬೇಕು. ವಿದ್ಯುತ್ ಕಂಬ ಜಮೀನಿನಲ್ಲಿ ಅಳವಡಿಸಿದ್ದ ರೈತರಿಗೆ ವಾರಕ್ಕೆ 100 ರೂಪಾಯಿ, ಎಲೆಕ್ಟ್ರಾನಿಕ್ ಟ್ರಾನ್ಸ್ಫಾರಂನಲ್ಲಿ ದೋಷ ಕಂಡು ಬಂದರೆ ದುರಸ್ತಿ ಪ್ರಕ್ರಿಯೆ 48 ಗಂಟೆಯಲ್ಲಿ ಪರಿಹಾರ ಮಾಡಲಾಗುವುದು. ಒಂದು ವೇಳೆ ಶೀಘ್ರ ದುರಸ್ತಿ ಮಾಡದಿದ್ದರೆ ಕಾಯ್ದೆಯಡಿ 50 ರೂಪಾಯಿ ಸಿಗುತ್ತದೆ. ಗುತ್ತಿಗೆ ನೀಡಲು ಅವಕಾಶ. ಡೊಮೆಸ್ಟಿಕ್ ಪರ್ಪಸ್ ಮತ್ತು ಪಿಎಲ್ ಪಂಪ್ ಲೋಡ್ ಮಾಡಲು 2000ದಿಂದ 5000ದ ಯೂನಿಟ್ವರೆಗೆ ರೈತರು ಪ್ರಯೋಜನ ಪಡೆಯುತ್ತಾರೆ. ವಿದ್ಯುತ್ ಕಂಪನಿಗೆ ನಿರಾಪೇಕ್ಷಣಾ ಪತ್ರ ಎನ್ಒಸಿ ನೀಡಿದರೆ ಕಂಪನಿ ಮತ್ತು ರೈತರ ನಡುವೆ ಭೂಗುತ್ತಿಗೆ ಒಪ್ಪಂದ ನಡೆಸಲಾಗುವುದು. ಈ ಒಪ್ಪಂದದ ಪ್ರಕಾರ ರೈತರು 2000ದಿಂದ 5000ದ ತನಕ ಆರ್ಥಿಕ ಸಹಾಯ ಪಡೆಯಬಹುದು. ಅಷ್ಟು ಮಾತ್ರವಲ್ಲದೆ ವಸತಿ ಅಥವಾ ಇತರ ಉದ್ದೇಶಕ್ಕಾಗಿ ವಿದ್ಯುತ್ ಸಂಪರ್ಕ ಅಗತ್ಯವಿದ್ದರೆ ನಿರ್ವಹಣಾ ವೆಚ್ಚವನ್ನು ಸಂಬಂಧಪಟ್ಟ ಕಂಪನಿ ಭರಿಸಲಿದೆ. ಹಾಗಾಗಿ ಸರ್ಕಾರದ ಈ ಎಲ್ಲ ಪ್ರಯೋಜನ ರೈತರ ಮನವೊಲಿಕೆ ಮಾಡಲಿದ್ದು, ಶೀಘ್ರವೇ ರೈತರು ಎಲ್ಲ ಸೌಕರ್ಯಗಳನ್ನು ಪಡೆಯುವ ನೆಲೆಯಲ್ಲಿ ಜಮೀನಿನಲ್ಲಿ ವಿದ್ಯುತ್ ಕಂಬ ಅಳವಡಿಸಿಕೊಳ್ಳಬಹುದು.